ಹೇಳಿ.
ಈ ನಂಬರ್ ಯಾರ ಹೆಸರ್ಲೆ ಚೆಕ್ ಮಾಡಿ ಹೇಳಿ ಮೇಡಮ್. ಈ ನಂಬರ್ ಹೇಳ್ತೀನಿ,
ಯಾರ ಹೆಸರಲ್ಲಿ ಇದೆ ಅಂತ ಚೆಕ್ ಮಾಡಿ ಹೇಳಕ್ ಬರಲ್ಲ. ನೀವ್ ಯಾರ ಹೆಸರಲ್ಲಿ ಇದೆ ಅಂತ ಹೇಳಿದ್ರೆ ಹೌದು ಅಥವಾ ಇಲ್ಲ ಅಂತ ಹೇಳ್ತೀನಿ. ಯಾರ ಹೆಸರಲ್ಲಿ ಇದೆ ಅಂತ ನಮ್ ಕಡೆಯಿಂದ ಚೆಕ್ ಮಾಡಕ್ ಬರಲ್ಲ. ಓಕೆ,
ಈ ನಂಬರ್ ಕಾಲ್ ಮಾಡಿ ಬೇಯತ್ತಾರ ಅವ್ರ.
ಸಾರಿ ಸರ್, ನಮ್ ಕಡೆಯಿಂದ ಇದ್ರ ಬಗ್ಗೆ ಮಾಹಿತಿ ಸಿಗಲ್ಲ. ಓಕೆ,
ಐತಿ ಯಾರಿಗೆ ಎತ್ತದ ಫೋನ್?
ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಾಗಿತ್ತು ಅಂದ್ರೆ ಐಡಿಯಾ ಆಫೀಸ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ, ಆಯ್ತಾ?
ಎಲ್ಲಿ ಐತಿ ಅದ?
ಐಡಿಯಾ ಆಫೀಸ್, ನಿಯರೆಸ್ಟ್ ಐಡಿಯಾ ಆಫೀಸ್ಗೆ ಹೋಗಿ, ನಿಮ್ ಹತ್ತಿರದ ಐಡಿಯಾ ಆಫೀಸ್ಗೆ ಹೋಗಿ.
ಹತ್ತಿರ ಅಂದ್ರ ನಾವ್ ಇಲ್ಲಿ ಮುದೋಳ್ದಾಗ ಅದೀವಿ, ಅದ್ ಎಲ್ಲಿ ಐತಿ?
ತಾವ್ ಯಾವ ಜಿಲ್ಲೆ, ನಿಮ್ದು ಯಾವ ಜಿಲ್ಲೆ ಅಂತ ಹೇಳಿದ್ರೆ ನಾ ಅಡ್ರೆಸ್ ಹೇಳ್ತೀನಿ ಬೇಕಾದ್ರೆ.
ಬಾಗಲಕೋಟೆ. ಬಾಗಲಕೋಟೆ.
ಬಾಗಲಕೋಟೆ ಅಲ್ಲ, ಬಾಗಲಕೋಟೆದ ಅಡ್ರೆಸ್ ಹೇಳ್ತೀನಿ ನೋಡಿ. ಓಕೆ,
ಹಾ,
ಹೇಳ್ಬೇಕಾ ಬಾಗಲಕೋಟೆದ ಇವಾಗ?
ಹತ್ತನಿದ್ ಹೇಳ್ರಿ, ಹತ್ತನಿ ತಾಲೂಕು, ಬೆಳಗಾವ್, ಬೆಳಗಾವ್ ಡಿಸ್ಟಿಕ್.
ತಾಲೂಕೆಲ್ಲ ಇರಲ್ಲ ನಮ್ಮಲ್ಲಿ, ಓನ್ಲಿ ಜಿಲ್ಲೆದಷ್ಟೇ ಇರುತ್ತೆ.
ಹಾ, ಬೆಳಗಾವ್ ಜಿಲ್ಲಾದ ಹೇಳ್ರಿ, ಎಲ್ಲೈತಿ?
ಬೆಳಗಾಂದ್ ಹೇಳ್ಬೇಕಾ ಇವಾಗ ನಿಮ್ಗೆ?
ಹಾ, ಬೆಳಗಾವ್.
ಆಯ್ತು, ಓಕೆ, ಲೈನ್ ಅಲ್ಲಿ ಇರಿ.
ಹಾ ಹಾ, ಹೇಳ ಬರ್ಕೋರ.
ಓಕೆ, ಬರ್ಕೊಳ್ಳಿ. ಓಕೆ, ಬೆಳಗಾಂ ಜಿಲ್ಲೆದ್ ಬೇಕಲ್ಲ, ಅಂಜಲಿ ಕಲೆಕ್ಷನ್.
ಅಂಜಲಿ ಕಲೆಕ್ಷನ್.
ಹೌದು,
ಹಾ,
Anjali collection, Sabnis complex.
ಯಾವ್ದ?
Sabnis complex.
Tablet?
Tablet ಅಲ್ಲ ಸರ್, ಸ್ಯಾಬ್ನಿಕ್ಸ್.
ಟ್ಯಾಬ್ಲೆಟ್
ಟ್ಯಾಬ್ಲೆಟ್ ಅಲ್ಲ sir, Sabnis complex.
ಸ್ಟಾಪ್ನೆಟ್?
Sabnis, SABNIS.
SABSAI
ಅಲ್ಲ ಸರ್, SABNIS.
SABNIS.
ಹೌದು ಸರ್, ಸ್ಯಾಬ್ನಿಸ್ ಕಾಂಪ್ಲೆಕ್ಸ್ ಅಂತ ಸರ್.
ಹಾ, ಹಾ,
ಓಕೆ, ಅದರಲ್ಲಿ college road. Okay, beside
college ಯಾವ college road?
Sabnis complex, college road. Okay,
ಹಾ, ಯಾವ ಕಾಲೇಜ್ ರೋಡ್ ಅದ?
ಯಾವ ಕಾಲೇಜ್ ಅಂತ ಇಲ್ಲ, ಬರೀ ಕಾಲೇಜ್ ರೋಡ್ ಅಂತ ಅಷ್ಟೇ ಇದೆ.
ಹಾ, ನಾ ಎಲ್ಲಿ ಮುಂದ ಅದಕ್ ರೋಡ್ ಕಾಲೇಜ್ ಐತೈತಿ ದಿನ.
ಓಕೆ, ಮತ್ತೆ beside Pavan hotel, Belgaum. Okay,
Pavan hotel?
ಹೌದು ಸರ್,
ಹೋಟೆಲ್ದಾಗ ಇರ್ತಾರನ ಅವ್ರ?
ಹೌದು.
ಹೋಟೆಲ್ದಾಗ ಹಾಕಿರ್ತಾರ ಅಲ್ಲಿ ಕಂಪನಿ ಅವ್ರ?
ಹೋಟೆಲ್ದಲ್ಲಿ ಸರ್, ಸಾರಿ, ಹೋಟೆಲ್ದಲ್ಲಿ ಇರಲ್ಲ ಅವರು
ಹಲೋ ಮೇಡಮ್, ನಗಬೇಡಿ. ಹಲೋ ಹಲೋ,
ಸರ್, ಅವ್ರ ಹೋಟೆಲ್ ಅಲ್ಲಿ ಇರಲ್ಲ, ಹೋಟೆಲ್ ಹತ್ರ ಇದು ಐಡಿಯಾ ಆಫೀಸ್ ಇದೆ
ನಾಷ್ಟಕ್ ಹೋಗಿರ್ತಾರಿಲ್ಲೋ? Hello madam, hello.
Sir. ಅವ್ರ ಹೋಟೆಲ್ ಅಲ್ಲಿ ಇರಲ್ಲ, ಹೋಟೆಲ್ ಹತ್ರ ಇದು ಐಡಿಯಾ ಆಫೀಸ್ ಇದೆ,
ಮತ್ ನೀವು ಹೋಟೆಲ್ದಾಗ ಇರ್ತಾರ ಅಂದ್ರಲೇ
ಹೋಟೆಲ್ದಲ್ಲಿ ಇರಲ್ಲ ಸರ್.
ಚೆನ್ನಾಗದಾರಿಲ್ಲೋ ನೀವು?
ಇವಾಗ ಕೊಟ್ಟನ್ ಮತ್ತೆ ಸಂಪೂರ್ಣವಾಯ್ತಾ?
ತಮ್ಮ ಹೆಸರು ಹೇಳಿ.
ಅಂಜಲಿ ಸರ್.
ಅಂಜಲಿ.
ಹೌದು
ಮತ್ತ ಅಂಜಲಿ ಅಂತ ಹೇಳಿ ಬೆಳಗಾವ್ದಂದು ಅಂಜಲಿ ಅಂತ ಹೇಳ್ತಿರ್ಲ ಮತ್ತೆ.
ಹಲೋ,
ನನ್ನ ಹೆಸರು ಕೂಡ ಅಂಜಲಿ ಸರ್.
ನಿನ್ನ ಹೆಸರು ಅಂಜಲಿ? ಹಲೋ ಅಂಜಾವ, ಅಂಜಲಿ, ಹಲೋ,
ಹೇಳಿ ಸರ್.
ನಗಬೇಡಿ, ಮಾತಾಡಿ. ಹಲೋ ಅಂಜಲಿ ಅವರೇ, ಹಲೋ,
ಹೇಳಿ ಸರ್.
ಬೆಳಗಾಂಗೆ ಹೋಗ್ಬೇಕನ್ರಿ ನಾವೀಗ?
ಹೌದು, ಬೆಳಗಾಂಗೆ ಹೋಗಿ.
ಇಲ್ಲಿ ಮತ್ತೆಲ್ರಿ ಆದ್ರ ನಡೆಯಲ್ಲ.
ಅಲ್ಲಿ ಹೋಗಿ ಸರ್, ಮಾಹಿತಿ ಸಿಗತ್ತೆ.
ಮೇಲಧಿಕಾರಿ ಟ್ರಾನ್ಸ್ಫರ್ ಮಾಡಿ. ನೀ ಯಾನ್ ಅಂಜಾವ್ ಮಾತಾಡಕ ಬರ್ದಲ್ಲ ನಿಂಗ.
ಸರ್ ಹೇಳ್ತಾ ಇದ್ದೀನಲ್ವಾ, ಅಡ್ರೆಸ್ ಹೇಳಿ, ಹೋಗ್ಬಿಟ್ಟು ವಿಸಿಟ್ ಮಾಡಿ ಸರ್.
ಇನ್ನೊಮ್ಮೆ ಅಡ್ರೆಸ್
ಸರ್ ಐಡಿಯಾ ಆಫೀಸ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ.
ಅದ ಯಾವ್ದು ಇದನ್ನ ಹೇಳ.
ಸರ್ ಐಡಿಯಾ ಆಫೀಸ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಸರ್. ಓಕೆ.
ಅಂಜಲಿ ಹೋಗಿ ವಿಸಿಟ್ ಮಾಡ್ತಾನ ನಾ ಈಗ. ಅದ ಯಾವ ಆಫೀಸ್ ಹೇಳ ನೀ.
ಹೇಳಿದ್ನಲ್ಲ ಸರ್, ಅಂಜಲಿ ಕಲೆಕ್ಷನ್ಸ್ ಅಂತ.
ಈಗ ಪೆನ್ ಇಸ್ಕೊಂಡ್ ನಾನು ಬರ್ಕೋತನ ಹೇಳ.
ಅಂಜಲಿ ಕಲೆಕ್ಷನ್ಸ್,
ಅಂಜಲಿ ಕಲೆಕ್ಷನ್ ಅಂತ ಬರ್ಕೋರ, ಬರ್ಕೋ. ಹಾ ಹೇಳ.
Sabnis complex,
ಯಾವ?
SABNIS.
SABNIS ಅಂತ ಬರ್ಕೋರ.
ಹಾ, Sabnis complex,
ಹಾ,
college road,
college road,
beside Pavan hotel,
beside Pavan hotel. ಹೋಟೆಲ್ದಾಗ ಇರ್ತಾರೋ ತೆಳಗಿರ್ತಾರೋ?
Belagavi. ಅವ್ರ ಹೋಟೆಲ್ ಅಲ್ಲಿ ಇರಲ್ಲ ಸರ್, ಹೋಟೆಲ್ ಹತ್ರ ಅಡ್ರೆಸ್ ಇದೆ.
ತೆಳಗಿರ್ತಾರ ಅಲ್ಲಿ?
ಹೋಟೆಲ್ ಹತ್ರ ಅಡ್ರೆಸ್ ಇದೆ, ಹುಡುಕಿ ಅಲ್ಲಿ ಹೋಗಿ.
ಅಲ್ಲಿ ಹೋಟೆಲ್ ಹತ್ತಕ್ ಹೋಗಿ ಕೇಳುದನ್ನ ಹೋಟೆಲ್ದವ್ರನ್ನ.
ಹೌದು, ಕೇಳಿ ಸರ್.
ಹಾ ಕೇಳ್ತೀವಲ್ಲ ಇಂತ ಆರಾಮೈತ್ಲೆ.
ಮಾಹಿತಿ ಸಂಪೂರ್ಣ ಅಂದ್ರೆ ಪ್ಲೀಸ್ ಕಾಲ್ ಕಟ್ ಮಾಡಿ ಸರ್.
ನೀವು ಕಟ್ ಮಾಡ್ರಲೇ.
ದಯವಿಟ್ಟು ನೀವೇ ಕಾಲ್ ಕಟ್ ಮಾಡಿ ಸರ್ ಪ್ಲೀಸ್.
ಮಾತಾಡ್ರಿ ಟ್ಯಾನ್ ಅನ್ನಂಗಿಲ್ಲ ಅವ್ರೇನ್ ಕಂಪ್ನಿ ಅವ್ರ.
ಆ ತರ ಎಲ್ಲ ಟೈಮ್ ಪಾಸ್ ಎಲ್ಲ ಮಾತಾಡಕ್ ಬರಲ್ಲ, ಕಾಲ್ ಕಟ್ ಮಾಡಿ
ಟೈಮ್ ಪಾಸ್ ಮಾಡತ್ತಿಲ್ಲ ನಾವು, ಕರೆ ಕತ್ತ ಕೇಳತ್ತದೀವ.
ಸರ್. ದಯವಿಟ್ಟು ಮಾಹಿತಿ ಸಂಪೂರ್ಣ ಅಂದ್ರೆ ಕಾಲ್ ಕಟ್ ಮಾಡಿ ಸರ್.
ತಮ್ಮ ಊರ್ ಹೇಳ್ರಿ, ಕಟ್ ಮಾಡ್ತೀವ.
ಬ್ಯಾಂಗ್ಳೂರ್ ಸರ್.
ಬೆಂಗಳೂರಾ?
ಹೌದು.
ಅಲ್ಲೇ ಬರ್ತೀನಿ ಗಪ್. ನೀ ಸುಳ್ಳು ಹೇಳಿದ್ದೆ ನೋಡ್ ಮತ್ತ.
ಆಯ್ತು, ಓಕೆ, ಇಲ್ಲಿಗೆ ಬನ್ನಿ ಆಯ್ತಾ?
ಹಾ ಓಕೆ ಓಕೆ, thanks.